ವಾವ್, ಸೂಪರಾಗಿ ಬಾಲುಷಾಹಿ ಮಾಡಿದ್ದೀನಿ. ಇವತ್ತಿನ ಬಾಲುಷಾಹಿ ರೆಸಿಪಿ ನೋಡೋರಿದ್ರೆ ಖಂಡಿತವಾಗಿ ಕಮೆಂಟ್ಸ್ ಮಾಡ್ಬೋದು. ಇವಾಗ ನೋಡಿ, ಜಾಮೂನಿಗೆ ನಾನು ಬಾಲುಷಾಹಿ ಮಾಡೋದಕ್ಕೆ ಈ ಕಡೆ ಒಂದು ಬೌಲಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ, 2 ಬಟ್ಲಷ್ಟು, 2.5 ಬಟ್ಲಷ್ಟು. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು, ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಬೇಕಿಂಗ್ ಪೌಡರ್ ಮತ್ತು ಒಂದು ಅಡುಗೆ ಸೋಡಾ ಇವೆರಡೂ ಕೂಡ ಹಾಕ್ಕೊಂಡು ಅದಕ್ಕೆ ಮತ್ತೆ ಮೇಲಿನ ಒಂದು ಬಟ್ಲಷ್ಟು ತುಪ್ಪ ಹಾಕಿ ಚೆನ್ನಾಗಿ ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು ಯಾವ ರೀತಿ ಅಂದರೆ ಹಿಟ್ಟಿನ ಒಂದು ಉಂಡೆ ಥರ ರೆಡಿ ಆಗ್ತಾಯಿದೆ ಅಂತ ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವೀಗ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಕೂಡ ಜಾಸ್ತಿ ಪ್ರೆಷರ್ ಹಾಕಿ ಕಲಿಸ್ಬಾರ್ದು, ನಾರ್ಮಲಿ ಹಿಟ್ಟು ಈ ರೀತಿ ಕಲಿಸ್ತಾ ಹೋಗಬೇಕು. ಯಾಕಂದರೆ ಅದು ಒಂದು ಲೇಯರ್ ಲೇಯರ್ ಥರ ಬಿಟ್ಕೋಬೇಕಂದ್ರೆ ನಾವು ನಾರ್ಮಲಿ ಹಿಟ್ಟಿಗೆ ಪ್ರೆಷರ್ ಮಾತ್ರ ಹಾಕಬಾರ್ದು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಕಲಿಸ್ತಾ ಹೋದರೆ ಈ ರೀತಿ ಚೆನ್ನಾಗಿ ಹಿಟ್ಟು ಮಿಶ್ರಣ ಮಿಕ್ಸ್ ಆಗುತ್ತೆ. ಇವಾಗ ನೋಡಿ, ಈ ರೀತಿ ಹಿಟ್ಟಿಗೆ ಚೆನ್ನಾಗಿ ಕಲಿಸ್ಕೊಂಡು ಈ ರೀತಿ ಎಳಿತಾ ಹೋಗಬೇಕು. ಈ ರೀತಿ ಎಳೆಯೋದ್ರಿಂದ ಒಂಥರ ಲೇಯರ್ ಲೇಯರ್ ಥರ ಬಿಟ್ಕೊಳ್ಳುತ್ತೆ ಅದರಲ್ಲಿ. ಈ ಥರ ಎಳಿತಾ ಇರಬೇಕು ಹಿಟ್ಟು, ಆವಾಗಲೇ ಬಾಲುಷಾಹಿ ತುಂಬಾ ಪರ್ಫೆಕ್ಟಾಗಿ ಬರೋದು. ಇವಾಗ ಹಿಟ್ಟು ರೆಡಿ ಆಯಿತು. ಜಾಸ್ತಿ ಕೂಡ ನಾನು ಈ ಹಿಟ್ಟಿಗೆ ಏನು ಮೃದುವಾಗಿ ಮಾಡ್ಕೊಂಡಿಲ್ಲ, ಏನಿಲ್ಲ, ನಾರ್ಮಲಿ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಸಕ್ಕರೆ ಪಾಕ ಮಾಡ್ತಾಯಿದ್ದೀನಿ. ಸಕ್ಕರೆ ಪಾಕಕ್ಕೆ ನಾನು ಇವಾಗ 1.5 ಬಟ್ಲಷ್ಟು ಸಕ್ಕರೆ ಮತ್ತು ಅದಕ್ಕೆ 1.5 ಬಟ್ಲಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿ ಪಾಕ ಬರೆಸ್ಕೊಳ್ತೀನಿ. ಇದಕ್ಕೂ ಕೂಡ ಪಾಕ ನಾರ್ಮಲಿ ಏನು ಜಾಸ್ತಿ ಒಂದೆಳೆ ಪಾಕ ಎರಡೆಳೆ ಪಾಕ ಏನು ಅವಶ್ಯಕತೆ ಇಲ್ಲ. ನಾರ್ಮಲಿ ಪಾಕ ಚೆನ್ನಾಗಿ ಸಕ್ಕರೆ ಮೆಲ್ಟ್ ಆಗಿ ಚೆನ್ನಾಗಿ ಕುದಿಬೇಕು. ಒಂದು 5ರಿಂದ 10 ನಿಮಿಷ ಕುದ್ರೆ ಸಾಕಾಗುತ್ತೆ. ಚೆನ್ನಾಗಿ ಹೈ ಫ್ಲೇಮಲ್ಲಿ ತುಂಬಾ ಟೇಸ್ಟಿಯಾಗಿ ಪಾಕ ರೆಡಿ ಆಯಿತು. ಈ ಕಡೆ ಬಾಲುಷಾಹಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡಿ, ಸ್ವಲ್ಪ ಸ್ವಲ್ಪ ಉಳ್ಳೆ ತೊಗೊಂಡು, ಜಾಸ್ತಿ ಕೂಡ ಉಳ್ಳೆ ಕೈಯಿಂದ ರೌಂಡ್ ರೌಂಡ್ ಮಾಡ್ಕೋಬಾರ್ದು. ನಾರ್ಮಲಿ ರೌಂಡ್ ಮಾಡ್ಕೊಂಡು ಅದರಲ್ಲಿ ಈ ರೀತಿ ಹೋಲ್ ಮಾಡ್ಕೋಬೇಕು. ಈ ರೀತಿ ಹೋಲ್ ಮಾಡೋದ್ರಿಂದ ತುಂಬಾ ಲೇಯರ್ ಲೇಯರ್ ಥರ ಮೇಲೆಗಡೆ ಕಾಣಿಸ್ತಾ ಇರುತ್ತೆ, ಆ ರೀತಿ ಇರಬೇಕು. ಆಮೇಲೆ ಈ ರೀತಿ ಎಲ್ಲ ಮಾಡಿಕೊಂಡು ಇಲ್ಲಿ ಬಿಸಿ ಬಿಸಿ ಕಾದಿರೋ ಎಣ್ಣೆಯಲ್ಲಿ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಂಡ್ಬಿಡಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲಿವರೆಗೂ ಅಂದರೆ ಒಳಗಡೆ ತನಕ ಎಲ್ಲ ಚೆನ್ನಾಗಿ ಬಾಲುಷಾಹಿ ಫ್ರೈ ಆಗೋವರೆಗೂ ನಾವು ಹಾಗೆ ಡೀಪ್ ಫ್ರೈ ಮಾಡ್ತಾ ಇರಬೇಕು. ಕಲರ್ ಮೇಲೆ ಚೇಂಜ್ ಆಗುತ್ತೆ, ಆದರೂ ಕೂಡ ಒಳಗಡೆ ತನಕ ಚೆನ್ನಾಗಿ ಫ್ರೈ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ತಾ ಇರಿ. ಈ ಥರ ಚೆನ್ನಾಗಿ ಎಲ್ಲ ಕೂಡ ಬಾಲುಷಾಹಿ ಇದೇ ಪರ್ಫೆಕ್ಟಾಗಿ ಮಾಡಿಕೊಂಡು ಫ್ರೈ ಮಾಡ್ಕೊಂಡ್ವಿ ಅಂದರೆ ಈ ರೀತಿ ರೆಡಿ ಮಾಡಿರೋಂಥ ಬಾಲುಷಾಹಿ ಪ್ಲೇಟಲ್ಲಿ ತೆಗೆದು ಇವಾಗ ಬಿಸಿ ಬಿಸಿ ಪಾಕದಲ್ಲಿ ಈ ರೀತಿ ಬಾಲುಷಾಹಿ ಹಾಕ್ಕೊಂಡ್ವಿ ಅಂದರೆ ತುಂಬಾ ಟೇಸ್ಟಿಯಾಗಿರುವಂಥ ಬಾಲುಷಾಹಿ ಕೂಡ ರೆಡಿ ಆಯಿತು. ಯಾಕೆ ತಡ ಮಾಡ್ತೀರಾ? ದೀಪಾವಳಿ ಹಬ್ಬಕ್ಕಾಗಿ ಯಾರ ಮನೇಲಿ ಈ ರೀತಿ ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಮಾಡ್ತೀರಾ? ಖಂಡಿತವಾಗಿ ವಿಡಿಯೋಗಳು ಕೂಡ ನೋಡಿಕೊಂಡು ಮಾಡ್ಕೋಬೋದು. ಬರ್ದಿರೋರಿಗೂ ಕೂಡ ಖಂಡಿತವಾಗಿ ಶೇರ್ ಮಾಡಿ. ಒಂದು 15 ನಿಮಿಷ ಅದರಲ್ಲಿ ಬಿಟ್ಕೊಂಡು ಆಮೇಲೆ ತೆಗಿತಾ ಇದ್ದರೆ ಬಾಲುಷಾಹಿ ರೆಡಿ ಆಯಿತು. ತಡ ಮಾಡದೆ ಬಾಲುಷಾಹಿ ರೆಸಿಪಿ ಇಷ್ಟ ಆದರೆ ಖಂಡಿತವಾಗಿ ಮಾಡಿಕೊಂಡು ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋ ನಾನು ಇವತ್ತಿನ ವಿಡಿಯೋಗಳು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೂ ಕೂಡ ನಮ್ಮ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.